ಮಳೆ ಅಭಾವದಿಂದ ಬೆಳೆ ನಷ್ಟಕ್ಕೀಡಾಗಿ ರೈತರಿಗೆ ಸರ್ಕಾರ ಬೆಳೆ ಪರಿಹಾರ ಪಾವತಿ ಮಾಡಿದೆ ಅಂತ ಹೇಳ್ತಾ ಇದ್ರು, ರೈತರಿಗೆ ತಲುಪಿರುವ ಬಗ್ಗೆ ಖಾತ್ರಿ ಇಲ್ಲ ಅಂತ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಸಂಘಟನಾ ಕಾರ್ಯದರ್ಶಿ ಸುನಂದ ಜಯರಾಮ್ ತಿಳಿಸಿದರು. ನಗರದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರನ್ನ ಭೇಟಿಯಾದ ನಂತರ ಮಾತನಾಡಿದ ಅವರು, ಜಿಲ್ಲೆಯ ಎಪ್ಪತ್ತೊಂದು ಸಾವಿರ ರೈತರಿಗೆ ಹದಿನಾಲ್ಕು ಕೋಟಿ ಬೆಳೆ ನಷ್ಟ ಪರಿಹಾರವನ್ನ ಪಾವತಿ ಮಾಡಲಾಗಿದೆ ಎಂಬ ಮಾಹಿತಿಯನ್ನ ಜಿಲ್ಲಾಧಿಕಾರಿಗಳು ನೀಡಿದ್ದಾರೆ. ಆದರೆ ಯಾವೊಬ್ಬ ರೈತರು ಪರಿಹಾರ ದೊರಕಿಸುವ ಬಗ್ಗೆ ಖಾತ್ರಿ ಮಾಡಿಲ್ಲ ಎಂದರು. ಇನ್ನು ಜಿಲ್ಲೆಯಲ್ಲಿ ನೀರಿನ ಅಭಾವದಿಂದ ಮೂರ್ ಸಾವಿರದ ಆರುನೂರು ಕೋಟಿ ಬೆಳೆ ನಷ್ಟವಾಗಿರುವ ಬಗ್ಗೆ ಅಂದಾಜು ಮಾಡಲಾಗಿದ್ದು, ಇದೀಗ ಅದರ ಮೊತ್ತ ಐದು ಸಾವಿರ ಕೋಟಿಗೆ ಹೆಚ್ಚಳವಾಗಿದೆ. ಸರ್ಕಾರ ನೀಡಲಾಗಿದೆ ಅಂತ ಹೇಳ್ತಾ ಇರುವ ಪರಿಹಾರಕ್ಕೆ ಯಾವುದಕ್ಕೆ ಸಾಲುತ್ತೆ ಅಂತ ಪ್ರಶ್ನಿಸಿದ್ರು. ಬರ ಪರಿಸ್ಥಿತಿಯಿಂದ ಭೂಮಿ ಬಾಯ್ಬಿಟ್ಟಿದೆ, ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಅಭಾವ ಸೃಷ್ಟಿಯಾಗಿದೆ. ನಾಲೆಗಳಿಗೆ ನೀರು ಹರಿಸಿ ಅಂತ ಒತ್ತಡ ಮಾಡ್ತಾ ಇದ್ರು, ಸರ್ಕಾರ ಮೌನ ವಹಿಸಿದೆ. ಚಿಕ್ಕದೇವರಾಯ ನಾಲೆ, ರಾಮಸ್ವಾಮಿ ನಾಲೆಗೆ ನೀರು ಹರಿಸ್ತಾ ಇದ್ರು, ಯಾವುದೇ ಮಾಹಿತಿ ಇಲ್ಲ. ವಿಶ್ವೇಶ್ವರಯ್ಯ ನಾಲೆಗೆ ಈ ತಕ್ಷಣ ನೀರು ಹರಿಸಿ ಕೆರೆ ಕಟ್ಟೆಗಳನ್ನ ತುಂಬಿಸಬೇಕು ಅಂತ ಒತ್ತಾಯಿಸಿದ್ರು.
ಭೂಮಿ ಬಾಯಿ ಬಿಡ್ತಾ ಇದೆ, ಪಶು ಪಕ್ಷಿ ಪ್ರಾಣಿಗಳು ನೀರಿಲ್ಲದೆ ಸಾಯ್ತಾ ಇದ್ದಾವೆ, ಜನಗಳು ಇವತ್ತು ಕುಡಿಯೋ ನೀರಿಗೂ ಕೂಡ ಹಾಹಾಕಾರ ಎದ್ದಿರುವ ಪರಿಸ್ಥಿತಿ ಇದೆ. ಇನ್ನು ಬೆಳೆ ನಷ್ಟ, ಬೆಳೆ ಒಡ್ಡಿರುವ ವಿಷಯ ಅಂತೂ ಹೇಳಕ್ಕಾಗದೇ ಇರುವಷ್ಟು ಸಂಕಷ್ಟದ ಪರಿಸ್ಥಿತಿಗೆ ನಾವು ಸಿಕ್ಕಾಕೊಂಡಿದ್ದೀವಿ ರೈತರು. ಹೀಗಾಗಿ ಇರೋ ನೀರನ್ನ ತತ್ಕ್ಷಣ ನಾಲೆಯಲ್ಲಿ ಹರಿಸುವ ಕೆಲಸನ ನೀವು ಮಾಡಲೇ ಇಲ್ಲ, ಅದನ್ನು ಮಾಡಬೇಕು, ಮಾಡೋ ಅವಕಾಶ ತಕ್ಕೊಳ್ಳೇಬೇಕು ಅನ್ನುವಂಥ ಒಂದು ಒತ್ತಾಯ. ಮತ್ತು ಬೆಳೆ ನಷ್ಟದ್ದೇನು ಪರಿಹಾರ ಬಂದಿದೆ ಅದು ರೈತರಿಗೆ ಎಲ್ಲೂ ಕೂಡ ನಮಗೆ ಬಂದಿದೆ ತಲುಪಿದೆ ಎನ್ನುವ ಮಾತೇ ಬಂದಿಲ್ಲ. ಆದರೆ ಜಿಲ್ಲಾಧಿಕಾರಿಗಳು ಈಗ ಕಳಿಸಿರುವ ಹಣದ ಮೊತ್ತ ಮತ್ತು ಮಾಹಿತಿಯನ್ನು ಅವ್ರು ನೀಡಿದ್ದಾರೆ. ಆದರೆ ರೈತರ ಕಡೆಯಿಂದ ನಮ್ಗೆ ಇನ್ನೂ ಬಂತು ಅನ್ನುವಂಥ ಮಾಹಿತಿ ಇಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕಾಗಿ ಬಂದಿದ್ವಿ. ಮತ್ತೊಂದು ಏನು ಮೈಶುಗರ್ ಕಂಪ್ನಿ ಇವಾಗ ಜೂನ್ಗೆ ಸ್ಟಾರ್ಟ್ ಆಗಬೇಕಾಗಿತ್ತು, ಆ ಯಾವುದೇ ಸಿದ್ಧತೆಯೂ ಇಲ್ಲ. ಜವಾಬ್ದಾರಿ ಹೊತ್ತಂತ ಎಮ್ ಡಿ ಅವರು ಚುನಾವಣೆ ಪ್ರಕ್ರಿಯೆಗೂ ಮೊದಲು ಕೂಡ ಜವಾಬ್ದಾರಿನ ನಿರ್ವಹಿಸಲೇ ಇಲ್ಲ. ಹಾಗಾಗಿ ನಮ್ಮ ಎ ಡಿ ಸಿ ಸರ್ರು ಕಂಪ್ನಿಗೆ ಜಿ ಎಂ ಕೂಡ ಆಗಿದ್ದಾರೆ, ಅವರನ್ನು ಖುದ್ದು ಭೇಟಿ ಮಾಡಲಿಕ್ಕಾಗಿ ನಾವು ಬಂದಿದ್ವಿ. ಈಗ ಜಿಲ್ಲಾಧಿಕಾರಿಗಳೇ ಅದರ ಜವಾಬ್ದಾರಿನೂ ಕೂಡ ತಗೊಂಡಿದ್ದಾರೆ. ಮೈಶುಗರ್ ಸರಿಯಾಗಿ ಸಮರ್ಪಕವಾಗಿ ನಡೆಯೋ ಬಗ್ಗೆ ಒಂದು ಸಭೆನೂ ಕೂಡ ಕರಿತೀವಿ ಅಂತ ಹೇಳಿದ್ದಾರೆ. ಇದ್ರ ಜವಾಬ್ದಾರಿನ ಈಗ ಮೈಶುಗರ್ಗೆ ಅಧ್ಯಕ್ಷರೇನೇ ಆಗಿದ್ದಾರೆ, ಅಧ್ಯಕ್ಷರು, ಎಮ್ ಡಿ ಅವರು, ಸಂಬಂಧಪಟ್ಟಂತ ಎಲ್ಲರೂ ಹೊರಬೇಕಾಗಿದೆ. ಕಂಡು ಕಾಣದಂಗೆ, ಕೊಟ್ಟರು ಕೊಡದೇ ಇದ್ದಂಗೆ, ಆಮೇಲೆ ಒಂದು ರೀತಿ ಏನೋ ಪರದೆ ಮೇಲೆ ಆಡುವ ನಾಟಕದ ರೀತಿ ಮೈಶುಗರ್ ವಿಷಯ ಆಗೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಒಪ್ಪಿಗೆದಾರರು, ಕಬ್ಬು ಬೆಳೆಗಾರರು, ಸಾಮಾನ್ಯ ನಾಗರಿಕ ಬಂಧುಗಳು, ಹೋರಾಟರು ಎಲ್ಲರೂ ಕೂಡ ಇವತ್ತು ಅದ್ರ ಬಗ್ಗೆ ನಾವು ಗಂಭೀರವಾಗಿ ಜಿಲ್ಲಾಧಿಕಾರಿಗಳ ಬಗ್ಗೆ ಜೊತೆ ಚರ್ಚೆ ಮಾಡಲಿಕ್ಕಾಗಿ ಬಂದಿದ್ವಿ ಸರ್. ಈಗ ಇದೆಲ್ಲ ವಿಷಯವನ್ನು ಅವರು ಗಮನಕ್ಕೆ ತಗೊಂಡಿದ್ದಾರೆ. ಮುಖ್ಯವಾಗಿ ನೀರು, ಬೆಳೆ ಪರಿಹಾರ, ಮೈಶುಗರ್ ಮೂರು ವಿಷಯವಾಗಿ ನಾವು ಅವ್ರ ಜೊತೆ ಮಾತನಾಡಿದ್ದೀವಿ ಸರ್.
ಬೆಳೆ ನಷ್ಟ ಎಷ್ಟಾಗಿರ್ಬೋದು ಮೇಡಮ್?
ಬೆಳೆ ನಷ್ಟ ಬೆಳೆ ಏನು ಈಗ ಬೆಳೆನ ಒಡ್ಡುವ ಮೊದಲೇ ಮೂರು ಸಾವಿರದ ಆರುನೂರು ಕೋಟಿಯಷ್ಟು ನಷ್ಟ ಆಗಿತ್ತು. ಅದ್ರ ಜೊತೆಗೆ ಇಡೀ ಒಂದು ಬೆಳೆ ನಷ್ಟದ ಮೊತ್ತವನ್ನು ಸೇರಿದರೆ ಹೆಚ್ಚು ಕಡಿಮೆ ಐದು ಸಾವಿರಕ್ಕೂ ಮಿಗಿಲಾಗಿ ಬೆಳೆ ನಷ್ಟ ಆಗುತ್ತೆ, ಐದು ಸಾವಿರ ಕೋಟಿ. ಹಾಗಾಗಿ ಇದ್ರ ಬಗ್ಗೆ ಸರ್ಕಾರ, ರಾಜ್ಯ ಸರ್ಕಾರ ಗಂಭೀರವಾಗಿ ಈ ವಿಷಯವನ್ನು ಚಿಂತನೆ ಮಾಡಿ ಸೂಕ್ತವಾಗಿ ತತ್ಕ್ಷಣ ಈ ನಿಟ್ಟಿನಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಳ್ಬೇಕು ಅಂತೇಳಿ.
ಈ ಸಂದರ್ಭದಲ್ಲಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಕೆ ಬೋರಯ್ಯ, ರೈತ ಸಂಘದ ಇಂಡುವಾಳು ಚಂದ್ರಶೇಖರ್, ಮುದ್ದೇಗೌಡ, ಕನ್ನಡ ಸೇನೆ ಮಂಜುನಾಥ್, ಕೃಷ್ಣ ಪ್ರಕಾಶ್, ಕರವೇ ಶಂಕರೇಗೌಡ, ತಾಯಮ್ಮ, ಮೊತ್ತಾಳಿ ಕೆಂಪೇಗೌಡ, ಫಯಾಜ್ ಇತರರು ಹಾಜರಿದ್ದರು.